ಏನು ಮಾಡದವರು ಈಗ ಬರ್ತಾ ಇದ್ದಾರೆ.
ಈಗ ಚನ್ನಪಟ್ಟಣಕ್ಕೆ ಏನ್ ಮಾಡಿಲ್ಲ ಅಂತ ಅವ್ರಿಗೇನ್ ಗೊತ್ತು? ಅವರು ಚನ್ನಪಟ್ಟಣ ನೋಡೋಕ್ಕಿಂತ ಮುಂಚಿತವಾಗಿ ನಾನು ಚನ್ನಪಟ್ಟಣ ನೋಡಿದ್ದೆ. ಅವರು ಬಹಳ ಲೇಟಾಗಿ ರಾಜಕಾರಣಕ್ಕೆ ಬಂದವರು. ನನ್ನ ರಾಜಕಾರಣ ಶುರುವಾದ 10 ವರ್ಷದ ಮೇಲೆ ನಾನು 85ಕ್ಕೆ ಅಸೆಂಬ್ಲಿ ಅವ್ರ ತಂದೆ ಮೇಲೆ ನಿಂತವ್ ನಾನು. ಅವರು 95 96 ಬಂದು ಪಾರ್ಲಿಮೆಂಟ್ ಇದ್ದವರು. ನಾನು 10 ಇಯರ್ಸ್ ಮುಂಚಿತವಾಗಿ ನನಗೆ ಆ ಭಾಗ ಚನ್ನಪಟ್ಟಣ ಎಲ್ಲ ಗೊತ್ತು. ನಾನು ಆ ಜಿಲ್ಲೆಯವನು.
ಸರ್, ಈಗ ಈ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಈಗ DCM ಹುದ್ದೆ ಜಾಸ್ತಿ ಮಾಡಬೇಕು ಅನ್ನೋ ಒತ್ತು ಕೇಳಿ ಬರ್ತಾ ಇದೆ. ಈಗ ನಿನ್ನೆ ಪ್ರಿಯಾಂಕ ಖರ್ಗೆ ಅವರು ಹೇಳ್ತಾ ಇದ್ರು, ಅವ್ರಿಗೆ ಬಿಸಿ ಆಗಿದೆ ಅಂತ. ಎಲ್ಲರನ್ನೂ ಮುಖ್ಯಮಂತ್ರಿ ಒಬ್ಬರನ್ನು ಇಟ್ಕೊಂಡು ಎಲ್ಲರನ್ನೂ DCM ಅಂತೇಳಿ ಅಂತ. DCM ಈಗ ಮತ್ತೆ ಸಡನ್ ಆಗಿ ಬರ್ತಾ ಇದೆ
ಈಗ ನೀವೆಲ್ಲ ನಾವು ನ್ಯೂಸ್ ಹಾಕ್ತಿರಲ್ಲ, ಏನಾದ್ರು ಹೇಳಿದ್ರೆ ಅದು ಪಾಪ ಖುಷಿ ಪಡೋನು ನಾನು ಬೇಡ ಅಂತ ಹೇಳಕ್ಕಾಗ್ತದ? ಆ ಯಾರು ಏನ್ ಬೇಕಾದ್ರೂ ಬೇಡಿಕೆ ಮಾಡ್ಲಿ, ಪಾರ್ಟಿ ಯಾರಿಗೇನು ಉತ್ತರ ಕೊಡಬೇಕು ಕೊಡ್ತದೆ. ಸಿಂಪಲ್.
ಸರ್.
ಅಲ್ಲ, ಪಾರ್ಟಿಯಲ್ಲಿ ಆ ರೀತಿ ಏನಾದ್ರು ಯೋಚನೆ ಇದೆಯಾ ಸರ್? ಪಾರ್ಟಿಯಲ್ಲಿ ಏನಾದ್ರು ಯೋಚನೆ ಇದೆಯಾ ಆ ರೀತಿ?
ನೀವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಇದ್ರೆ ಭೇಟಿ ಮಾಡಿ, ಇಲ್ಲ ಚೀಫ್ ಮಿನಿಸ್ಟರ್ ಕೇಳಿ.